ಏನಪ್ಪ ಅಂತಂದರೆ, ನಿನ್ನೆ ಹೋಗಿದ್ವಿ. ನೀನು ಬಂದಿದ್ಯಾ? ಇವಳು ಬಂದಿರಲಿಲ್ಲ ಫ್ರೆಂಡ್ಸ್. ನಾನು ಇವಳು ಒಂದು ಸಾವಿರ ರೂಪಾಯಿಗೆ ಐದು ಟಾಪ್, ಸ್ಮೂತ್ ಅಂದರೆ ವೆರಿ ಸ್ಮೂತು. ಸಾವಿರ ರೂಪಾಯಿಗೆ ನಾಲ್ಕು. ಸ್ವಲ್ಪ ಮೀಡಿಯಮ್ ಆಗಿದ್ದೀನಿ, ಅಷ್ಟು ಕಲರ್ ಏನಿಲ್ಲ ನಾನು. ಬಟ್ಟೆ ಮಾತ್ರ ಸೂಪರ್ ಇದಾವೆ. ಬಟ್ ಈ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ನಿನ್ನೆ ಆಯ್ ಮಾಡಿ ನಿನ್ನೆ ಡಿ ಮಾರ್ಟಿಗೆ ಹೋಗಿದ್ವಿ. ನೀನು ಬಂದಿದ್ಯಾ? ಇವಳು ಬಂದಿರಲಿಲ್ಲ ಫ್ರೆಂಡ್ಸ್. ನಾನು ಮತ್ತು ಋಷಿಕಾ, ನಮ್ಮ ಯಜಮಾನ್ರು ಮೂವರು ಹೋಗಿದ್ವಿ. ಇವರಿಗೆ ಇವಳಿಗೆ ಬಟ್ಟೆ ಮತ್ತು ಅವಳಿಗೂ ಬಟ್ಟೆ, ನನಗೆ ಬಟ್ಟೆ ಮತ್ತು ನಮ್ಮ ಯಜಮಾನ್ರಿಗೂ ಬಟ್ಟೆ, ಮತ್ತು ಮನೆಗೆ ಏನೇನು ಬೇಕೋ ದಿನಸಿಗಳು ಅದನ್ನು ತೊಗೊಂಡು ಬಂದ್ವಿ. ಸೊ ಹಂಗಾಗಿ ಏನೋ ಸೌಂಡ್ ಕೇಳಿಸ್ತು, ಅದಕ್ಕೋಸ್ಕರ ಸೈಲೆಂಟ್ ಆದೆ. ಯಾರಿದ್ದಾರಮ್ಮಲ್ಲಿ? ಪ್ಲೇನ್ ಕಿಸ್ ಕೊಡು. ಉಮ್ಮ ಬಂಗಾರ. ಹ್ಞೂ ಹ್ಞೂ ಈ ಥರ ಯಾಕಂದರೆ ಇಬ್ಬರನ್ನ ಕರ್ಕೊಂಡು ಹೋದರೆ ಅಲ್ಲೆಲ್ಲ ಮತ್ತೆ ಏನು ತೊಗೊಳಕ್ಕಾಗಲ್ಲ. ಹಾಗಾಗಿ ಇವಳು ತುಂಬ ತೀಟೆ ಜಾಸ್ತಿ ಇವಳು. ಅವಳು ಸ್ವಲ್ಪ ಪರವಾಗಿಲ್ಲ, ಸೈಲೆಂಟಾಗಿ ಇರ್ತಾಳೆ. ಅವಳನ್ನ ಕರ್ಕೊಂಡು ಹೋಗಿದ್ವಿ. ಇವಳನ್ನ ಇಲ್ಲೇ ರೂಪಕ್ಕನ ಹತ್ರ ಬಿಟ್ಬಿಟ್ಟು ಹೋದ್ವಿ. ಇವಳು ಒಂದು ಸ್ವಲ್ಪ ಸುಮ್ಮನೆ ಇರ್ತಾಳೆ. ಆಮೇಲೆ ಏನು ಮಾಡ್ತಾಳೆ ಅಂದರೆ ಅಳಕ್ಕೆ ಸ್ಟಾರ್ಟ್ ಮಾಡೋದು, ಏನು ಕೊಟ್ಟರು ಸೈಲೆಂಟ್ ಆಗಲ್ಲ ಅಲ್ಲೆಲ್ಲ. ಮತ್ತು ಇಬ್ಬರನ್ನ ಹಿಡ್ಕೊಂಡು ಇಬ್ಬರು ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ಬಿಟ್ಬಿಟ್ಟು ಹೋಗಿ ತೊಗೊಂಡು ಬಂದ್ವಿ ಬಟ್ಟೆಗಳು. ಒಟ್ಟು ಟೋಟಲ್ಲು ಎಷ್ಟೊಂದು, ಫಸ್ಟ್ ಟೈಮ್ ನಾನು ಇಷ್ಟು ಖರ್ಚು ಮಾಡಿರೋದು ನಿಜವಾಗ್ಲೂ ಹೇಳ್ಬೇಕಂದ್ರೆ. ನನಗಾಗಿ ಇಷ್ಟು ಅಮೌಂಟನ್ನು ಖರ್ಚು ಮಾಡಿದ್ದೀನಿ ಒಂದೇ ಸರಿ. ಇಲ್ಲಿದೆ ನೋಡಿ ಎಷ್ಟೊಂದು ಬಟ್ಟೆ, ಇಷ್ಟು ಬಟ್ಟೆ ಇದೆ. ಮತ್ತು ಆಮೇಲೆ ನಿನ್ನೆ ಡಿ ಮಾರ್ಟಿಗೆ ಹೋಗಿದ್ದು, ಅಲ್ಲೆಲ್ಲ ನಮ್ಮ ಋಷಿಕಾ ಹೇಗೆ ತಿರುಗಾಡಿದ್ಲು, ಏನು ತೊಗೊಂಡ್ಲು ಅನ್ನೋದನ್ನು ಇವಾಗ ಈ ಲಾಗಲ್ಲಿ ಕಂಟಿನ್ಯೂ ಆಗಿ ಮಾಡ್ತೀನಿ, ನೀವು ನೋಡ್ಬೋದು. ಓಕೆ, ಇವಾಗ ಏನಂದರೆ ಬಟ್ಟೆ ತೋರಿಸ್ಬಿಡ್ತೀನಿ ನಾನು, ಯಾವ್ಯಾವ್ದು ಬಟ್ಟೆ ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಮತ್ತು ಆಮೇಲೆ ತುಮಕೂರಲ್ಲಿ ತುಂಬ ಕಡಿಮೆ ರೇಟಿಗೆ ಹೆಣ್ಮಕ್ಳಿಗೆ ಸಿಗುವಂತಹ ಬಟ್ಟೆಗಳೂ ಇದೆ, ಶಾಪ್ ಇದೆ, ಎಸ್ ಆರ್ ಬ್ರ್ಯಾಂಡ್ ಅಂತಂದೇಳಿ, ಎಸ್ ಆರ್ ಬ್ರ್ಯಾಂಡ್ ಲುಕ್ ಅಂತಂದೇಳಿ ತುಂಬ ಕಡಿಮೆಗೆ ಕೊಡ್ತಾರೆ. ತೌಸಂಡ್ಗೆ ಫೈವ್ ಇದು ಟಾಪ್ಸು ಮತ್ತು ಲೆಗ್ಗಿನ್ಸು ಫೈವ್ ಹಂಡ್ರೆಡ್ಗೆ ತ್ರೀ ಲೆಗ್ಗಿನ್ಸ್ ಕೊಡ್ತಾರೆ. ನಾನು ತೌಸಂಡ್ಗೆ ಫೋರ್ ಲೆಗಿನ್ಸ್ ಅಲ್ಲ ಸಿಕ್ಸ್ ಲೆಗಿನ್ಸ್ ತೊಗೊಂಡೆ. ಮತ್ತು ಆಮೇಲೆ ತೋರಿಸ್ತೀನಿ ಒಂದು ನಿಮಿಷ ಇರ್ಕಂದ ಅಲ್ಲಮ್ಮ. ಇದೆಲ್ಲ ಮಕ್ಕಳಿಗೆ ಏನಂದರೆ ಡೈಲಿ ವೇರ್ಸ್ಗೆ ತೊಗೊಂಡು ಬಂದ್ವಿ. ಇದೆಲ್ಲ ಎಮ್ ಜಿ ರೋಡಲ್ಲೇ ತೊಗೊಂಡ್ವಿ, ಯಾಕಂದರೆ ಡಿ ಮಾರ್ಟಲ್ಲಿ ಎಲ್ಲ ಹುಡ್ಕೊಂಡು ಇರೋಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಒಂದೇ ಕಡೆಗೆ ಚೆನ್ನಾಗಿರೋದು ಕ್ಲಾತ್ ಸ್ಮೂತಾಗಿರೋದು ಈ ಥರ ಸಿಕ್ತು ಡೈಲಿ ಯೂಸಿಗೆ ಮಕ್ಕಳಿಗೆ. ಇವು ಟೆನ್ನು ಟೀ ಶರ್ಟ್ ಇದ್ದಾವೆ ಅಲ್ಲ ಟೆನ್. ಮಕ್ಕಳಿಲ್ದಾಗ ವೀಡಿಯೋ ಮಾಡೋಣ ಅಂತಂದರೆ ಒಬ್ರಾಗ ತಡ ಒಬ್ಬರು ಬಂದುಬಿಡ್ತಾರೆ, ವೀಡಿಯೋ ಮಾಡೋಕ್ಕಾಗಲ್ಲ. ಇವರಿಬ್ಬರು ಮಲ್ಕೊಂಡಾಗ ಅವು ಕೆಲಸಗಳು ಇರುತ್ತೆ, ಹಾಗಾಗಿ ವೀಡಿಯೋಸೇ ಮಾಡೋಕ್ಕಾಗಲ್ಲ. ಇಷ್ಟು ಚಡ್ಡಿಗಳು ಇವ್ರಿಗೆ ಹದಿನೈದು ಚಡ್ಡಿಗಳಿದೆ, ಹದಿನೈದು ಜಾಸ್ತಿನೇ ಇದ್ದಾವೆ, ಹದಿನೈದು ಇದ್ದಾವೆ ಮೋಸ್ಟ್ಲಿ. ಇಷ್ಟು ಚಡ್ಡಿಗಳು ತೊಗೊಂಬಂದಿದ್ದೆ ಡೈಲಿ ಯೂಸಿಗೆ. ಎಷ್ಟು ಚಡ್ಡಿಗಳು ಇದ್ರೂ ಸಾಕಾಗಲ್ಲ, ಯಾಕಂದರೆ ಇರೋದು ಇಬ್ಬರು ಇದ್ದಾರಲ್ವ, ಹಾಗಾಗಿ ಇದು ನೂರು ರೂಪಾಯಿಗೆ ನಾಲ್ಕು ಥರ ತೊಗೊಂಡ್ವಿ. ಚೆನ್ನಾಗಿದ್ದಾವೆ ಬಟ್ಟೆಗಳು. ಮತ್ತು ಆಮೇಲೆ ಇವಾಗ ಸ್ವೆಟ್ರು ಇರೋದು ಇಬ್ಬರು ಇರೋದ್ರಿಂದ ಜಾಸ್ತಿ ಸ್ವೆಟ್ರ್ ಬೇಕಾಗುತ್ತೆ, ಅದಕ್ಕಾಗಿ ಮತ್ತು ಅಲ್ಲೇ ತೊಗೊಂಡ್ವಿ. ಡಿ ಮಾರ್ಟಲ್ಲಿ ತೊಗೊಂಡಿರೋದು ಇದು. ಇದು ಒಂದಕ್ಕೆ ಒನ್ ಸೆವೆಂಟಿ ನೈನ್ ಅಂತಿದ್ದು ಒಂದಕ್ಕೆ. ಮತ್ತು ಪ್ಯಾಂಟ್ ಇಲ್ಲ, ಪ್ಯಾಂಟಿಗೆ ಎಪ್ಪತ್ತು ರೂಪಾಯಿ ಸಪ್ರೇಟ್ ಕೊಡಬೇಕಂತೆ. ಅದಕ್ಕೆ ಪ್ಯಾಂಟ್ಗಳು ಜಾಸ್ತಿ ಇದ್ದಾವಲ್ಲ, ಪ್ಯಾಂಟ್ ಬೇಡ ಅಂತಂದೇಳಿ ಇದು ಮಾತ್ರ ತೊಗೊಂಡೆ. ಹ್ಞೂ ಹ್ಞೂ ಇಷ್ಟು ಮತ್ತು ಹೊಸವು ಪ್ಯಾಂಟ್ಗಳು ತೊಗೊಂಡ್ವಿ, ಹಳೆವೆಲ್ಲ ಎತ್ತಾಕ್ಬಿಡೋಣ ಅಂತಂದೇಳಿ. ಇವೂ ಅಷ್ಟೇ ಹಂಡ್ರೆಡಿಗೆ ಟೂ, ನೂರ ಇಪ್ಪತ್ತಿಗೆ ಎರಡು ಹೇಳಿದರು, ಮತ್ತು ನೂರು ರೂಪಾಯಿಗೆ ಎರಡು ಥರ ಅಂತಂದೇಳಿ ತೊಗೊಂಡು ಬಂದು. ನಮಗೆ ರೇಟ್ ಕೇಳೋಕ್ಕೆ ಒಂಥರ ಆಗುತ್ತಲ್ಲಿ, ಅವರು ಜರಗಲ್ಲ, ನಾವು ಇದು ಮಾಡಲ್ಲ, ಹಾಗಾಗಿ ಸುಮ್ಮನೆ ಯಾಕೆ ಬೇಕು ಹತ್ತು ಇಪ್ಪತ್ತು ರೂಪಾಯಿದಲ್ಲೆಲ್ಲ ಅಂತಂದೇಳಿ ತೊಗೊಂಡ್ವಿ. ಚೆನ್ನಾಗಿದ್ದಾವೆ ಪ್ಯಾಂಟೂ, ಇನ್ನೂ ಇದೆ, ಜಾಸ್ತಿ ಇದೆ. ಇಷ್ಟೂ ಪ್ಯಾಂಟ್ಗಳೇ, ಇಷ್ಟು ಪ್ಯಾಂಟ್ಸು. ಇಬ್ಬರಲ್ವಾ ಟ್ವಿನ್ಸು ಬಿಡ್ತಾನೇ ಇರ್ತಾರೆ, ಸಿಕ್ಕಾಪಟ್ಟೆ ಬಿಡ್ತಿರ್ತಾರೆ. ಒಂದಾಗತ್ತಲ್ಲ ಒಂದು ಒದ್ದೆ ಮಾಡಿದ್ರೆ ನಾನು ಡೈಪರ್ ಯೂಸ್ ಮಾಡಲ್ಲ ಜಾಸ್ತಿ, ಹಾಗಾಗಿ ಬಿಡ್ತಾರೆ. ಇವಾಗ ಚಳಿಗಾಲ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ಬಟ್ಟೆ ಬೀಳುತ್ತೆ, ಅದಕ್ಕೆ ಜಾಸ್ತಿ ತಗೊಂಬಂದೆ. ಒಂದು ಇಪ್ಪತ್ತಿದಾವೆ ಅನಿಸುತ್ತೆ, ಒಂದು ಟ್ವೆಂಟಿ ಪ್ಯಾಂಟ್ಸ್ ಇದ್ದಾವೆ ಇಷ್ಟೂ. ಇವು ಲೆಗ್ಗಿನ್ಸ್ ನನಗೆ ಅಂಕಲಿ ಅಂತಾರಲ್ವಾ, ಅಂಕಲಿ, ಇವು ಆರು ಲೆಗಿನ್ಸ್ ತೊಗೊಂಡೆ. ಸಾವಿರ ರೂಪಾಯಿಗೆ ಆರು ಬಂದಿದ್ದಾವೆ. One two three ಎರಡು ಮೂರು ನಾಲ್ಕು ಐದು. ಇದು ಸಾವಿರ ರೂಪಾಯಿಗೆ ಐದು ಟಾಪ್, ಡೈಲಿ ಯೂಸಿಗೆ ಬರುತ್ತೆ ಅಂತಂದೇಳಿ ತೊಗೊಂಡೆ. ಈ ಥರ ಇದೆ, ಡೈಲಿ ಯೂಸಿಗೆ ಹಾಕ್ಕೋಬೋದು ಆರಾಮಾಗಿ, ಮನೆ ಹತ್ರನೇ ಹಾಕ್ಕೊಳ್ಳೋಣ. ಯಾವಾಗಲೂ ಜಾಸ್ತಿ ಬರೀ ನೈಟಿ ಯೂಸ್ ಮಾಡ್ಕೊಂಡು ಸಾಕಾಗ್ಬಿಟ್ಟೈತೆ. ಆವಾಗ ಆದರೆ ಡೆಲಿವರಿ ಟೈಮಲ್ಲಿ ಅಲ್ವಾ, ಅದಕ್ಕೆ ಯೂಸ್ ಮಾಡ್ತಾಯಿದ್ದೆ. ಕ್ಲಾತೂ ಸ್ಮೂತ್ ಅಂದರೆ ವೆರಿ ಸ್ಮೂತು. ಇದೇನು ಪ್ರಮೋಷನ್ ಅಂತಂದೇಳಿ ಅಲ್ಲ, ಬಟ್ ನಿನ್ನೆ ಹೋಗಿದ್ವಲ್ಲ ಹಂಗಾಗಿ ತೊಗೊಂಡ್ವಿ. ಯಾರಾದರೂ ಎಲ್ಪ್ ಆಗಂಗಿದ್ರೆ ಆಗುತ್ತೆ, ಈ ಕಡೆ ತುಮಕೂರು ಹತ್ರ ಸುತ್ತಮುತ್ತ ಇರೋರಿಗೆ ಅವ್ರಿಗೆ ಎಲ್ಪ್ ಆಗಲಿ ಅಂತಂದೇಳಿ ತೋರಿಸ್ತಾ ಇರೋದು. ತುಂಬ ಹೋಲ್ಸೇಲಿಗೆ ಕೊಡ್ತಾರೆ ಅಲ್ಲೆಲ್ಲ. ಇದೆಲ್ಲ ಡೈಲಿ ಯೂಸಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೋಡ್ಬೋದು. ಇದೆಲ್ಲ ಸಾವಿರ ರೂಪಾಯಿಗೆ ಐದು ಈ ಥರ ಲೆಗಿನ್ಸ್ ಮೊದಲೇ ಇದ್ವು, ಇನ್ನೊಂದು ನಾಲ್ಕು ತಗೊಂಡೆ. ಇದು ಸಾವಿರ ರೂಪಾಯಿಗೆ ನಾಲ್ಕು. ಇದನ್ನು ತೋರಿಸ್ಬಿಡ್ತಿದ್ದು ಹೇಗಿದೆ ಅಂತ. ಹ್ಞೂ ಇದನ್ನು ಅಷ್ಟೆ, ನನಗಿದನ್ನು ತುಂಬ ಇಷ್ಟ ಆಯಿತು. ನಮ್ಮ ಯಜಮಾನ್ರು ಬೇಡ ಅಂತಿದ್ರು, ಚೆನ್ನಾಗಿದೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತಂದೇಳಿ. ನಾನೊಂದು ಸ್ವಲ್ಪ ಅಷ್ಟು ಬೆಳ್ಳಗಿಲ್ಲ, ಅಷ್ಟು ಕೆಂಪಗಿಲ್ಲ, ತುಂಬ ಬ್ಲ್ಯಾಕ್ ಇಲ್ಲ, ಮೀಡಿಯಮ್ ಆಗಿದ್ದೀನಿ. ಈ ಕ್ಯಾಮ್ರಾದಲ್ಲಿ ಸ್ವಲ್ಪ ಬೆಳ್ಳಗೆ ಕಾಣ್ಬೋದು ಅಷ್ಟು ಬಿಟ್ಟರೆ ಸ್ವಲ್ಪ ಮೀಡಿಯಮ್ ಆಗಿದ್ದೀನಿ, ಅಷ್ಟು ಕಲರ್ ಏನಿಲ್ಲ ನಾನು. ಚೆನ್ನಾಗಿದೆ, ನನಗೆ ಕಾಣ್ ಒಪ್ಪುತ್ತೆ ಅಂತ ತಗೊಂಡೆ. ಇದನ್ನು ಅಷ್ಟೇ, ಬಟ್ಟೆ ಮಾತ್ರ ಸೂಪರ್ ಇದಾವೆ. ಬಟ್ ಈ ಕಲರ್ ಏನು ಅಷ್ಟೊಂದು ಇಷ್ಟ ಆಗಿಲ್ಲ. ಏನಂದರೆ ಅಲ್ಲಿ ಕಲರ್ ಕಡಿಮೆ ಇದ್ವು, ಅದಕ್ಕೋಸ್ಕರ ಈಗ ಮೂರು ಸಿಕ್ಕಿತ್ತು, ಇನ್ನೊಂದು ಸಿಕ್ಕಿಲ್ಲ, ಇದೊಂದು ಇರಲಿ ಅಂತಂದೇಳಿ ತೊಗೊಂಡೆ. ಮತ್ತು ಒಂದಕ್ಕೋಸ್ಕರ ಅವು ಮೂರು ಬಿಡೋದೇನು ಅಂತಂದೇಳಿ ಈ ಥರ ಇಷ್ಟು ನನ್ನ ಬಟ್ಟೆ. ಮತ್ತು ಇನ್ನೂ ಇದೆ. ಅಪ್ಪ, ಎಷ್ಟೊಂದು ಬಟ್ಟೆ ತಗೊಂಡ್ಬಿಟ್ಟಿದ್ದೀನಿ ಅಂದರೆ ನಿಜವಾಗ್ಲೂ. ಇದು ಲೆಗ್ಗಿನ್ಸ್ ನೋಡಿ, ಒಂದು ನಾನು ಬಿಚ್ಚಿ ತೋರಿಸಿದ್ದೀನಿ ಅದು ಅಂಕಲಿ ತುಂಬ ಚೆನ್ನಾಗಿದೆ. ಇದು ಹಿಗ್ಗುತ್ತೆ ಹಿಗ್ಗುತ್ತೆ ಎಲ್ಲ ಗೊತ್ತು, ಬಟ್ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿರುತ್ತೆ. ಆಮೇಲೆ ಸಾವಿರ ರೂಪಾಯಿಗೆ ಮೂರು, ಇದು ಮೂರು ಜೊತೆ ಸಿಕ್ಕಿದೆ, ಪ್ಯಾಂಟು ಮತ್ತು ವೇಲು ಟಾಪ್. ಇದು ತೋರಿಸ್ತೀನಿ, ಈ ಥರ ಇದೆ ನೋಡ್ಬೋದು. ಇದು ದುಪಟ ಎಷ್ಟು, ಇದನ್ನು ಅಷ್ಟೇ ಮೆತ್ತಗಿದೆ, ನೀರಲ್ಲಿ ಹಾಕಿದರೆ ಮೆತ್ತಗಾಗ್ಬಿಡುತ್ತೆ. ಇದು ಇರೋದೇ ಮೆತ್ತಗೈತೆ, ಇನ್ನೂ ಮೆತ್ತಗೆ ಚೆನ್ನಾಗಾಗುತ್ತೆ. ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ನನ್ನ ಸೈಜಿಗೆ ಡಬಲ್ ಎಕ್ಸೆಲ್ ತಂದ್ಕೊಂಡಿದ್ದೀನಿ.
ಈ ಥರ ಇದೆ. ಇಷ್ಟು ಬಟ್ಟೆ ನಾನು ನಿಜಪ್ಪ ನಾನು ತುಂಬ ಪುಣ್ಯ ಮಾಡಿದ್ದೆ ಅಂತ ಅನಿಸುತ್ತೆ. ನನ್ನ ಗಂಡ ಎಷ್ಟು ನಾನು ಹೇಳೋದ್ ತಡ ಬಟ್ಟೆ ತಗೊಂಡು ಬರೋಣ ಡೈಲಿ ಯೂಸಿಗೆ ಅಂತ ಹೇಳೋದ್ ತಡ ಅವರು ಹ್ಞೂ ಅಂತಂದೇಳಿ ಒಪ್ಕೊಂಡು ಬಂದರು. ಯಾವಾಗಲೂ ನಾನು ಕೇಳ್ತಿರ್ಲಿಲ್ಲ, ಬಂದರು. ಬಂದೆ ಒಂದು ನಿಮಿಷ, ಹಾಲು ಬಂತು. ಹಾಲು ಬರುತ್ತೆ ಇಷ್ಟೊತ್ತಲ್ಲಿ. ನಮ್ಮ ಯಜಮಾನ್ರಿಗೆ ಎಮ್ಮೆ ಹಾಲು ಇಷ್ಟ. ಮೊಸರು ಮಾ ಮೊಸರು ಮಾಡಿದ್ರೆ ಗಟ್ಟಿ ಆಗುತ್ತಲ್ವ, ಅದಕ್ಕೆ ಇದೊಂದು ಇದು ಅವರು ಸೆಲೆಕ್ಟ್ ಮಾಡಿದ್ದು ತಗೊಂಡೆ. ಡಿ ಮಾರ್ಟಲ್ಲಿ ತೊಗೊಂಡಿದ್ದು, ಜಾಸ್ತಿ ಎಲ್ಲ ತೊಗೊಳ್ಳಿಲ್ಲ ಡಿ ಮಾರ್ಟಲ್ಲಿ. ಅಲ್ಲಿರೋ ರೇಟು ನೋಡಿದ್ರೆ ತಲೆ ಸುತ್ತು ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಇದು ಈ ಥರ ಡ್ರೆಸ್ಸು ಇಬ್ಬರಿಗೆ ಇಷ್ಟ ಆಗಿರುತ್ತಂತ ಮೆತ್ತಗಿದೆ, ಚೆನ್ನಾಗಿದೆ. ಇದು ಬಂದು ಟೂ ಹಂಡ್ರೆಡ್ಗೆ ಒಂದು, ಇದು two hundred two hundred four hundred ಇಷ್ಟು. ಏ ಬಾರಿ ಇಲ್ಲಿ ಆಯ್ತು ಬಾ. ಇದು ಇವೆಲ್ಲವೂ ಸ್ವೆಟ್ರ್ ಇನ್ನು ಸೇಮ್ ಟು ಸೇಮ್ ತಗೊಂಬಂದಿದ್ದೀವಿ. ಆವಾಗಲೇ ಒಂದು ತೋರಿಸಿದ್ನಲ್ಲ ಈ ಕಲರು ಅವಳ ಹತ್ರ ಇದೆ. ಇಷ್ಟು ನಾನು ಹೇಳಿದ್ನಲ್ವಾ, ಇದೆ ನೋಡಿ S R S R brand ಅಂತಂದೇಳಿ ಇದೆ. ಮೊಬೈಲ್ ನಂಬರ್ ಬಂದು double nine zero one three six double two seven eight ಇದೆ. ಕಾಂಟ್ಯಾಕ್ಟ್ ಮಾಡಿ ಹೋಗಿ ತಗೊಳ್ಳೋರು ತಗೋಬೋದು.
ಇಷ್ಟು ಶಾಪಿಂಗು ಎಮ್ ಜಿ ರೋಡಲ್ಲಿ ಮಾಡಿರೋದು. ಡಿ ಮಾರ್ಟದು ವಿಡಿಯೋ ಭಾಗ ಎರಡರಲ್ಲಿ ಬರುತ್ತೆ. ಓಕೆ, ಇದು ಫುಲ್ ಲಾಂಗ್ ಆಯಿತು ಅಂತಂದೇಳಿ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು ಡಿ ಮಾರ್ಟಲ್ಲಿ ನನ್ನ ಮಗಳು ಮತ್ತು ನಾನು ಹೇಗೆಲ್ಲ ಪರ್ಚೇಸ್ ಮಾಡಿದೀವಿ ಅನ್ನೋದನ್ನು ಆ ವ್ಲಾಗಲ್ಲಿ ತೋರಿಸ್ತೀನಿ. Thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.